ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ರಾಜೇಶ್. ನಾನು ICL ಕಂಪನಿಯಲ್ಲಿ ರೀಜನಲ್ ಅಗ್ರನಮಿಸ್ಟ್ ಅಂದರೆ ಪ್ರಾದೇಶಿಕ ಕೃಷಿ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಸೊ ಈ ದಿನ ನಾನು ನಿಮಗೆ ಒಂದು ಅಡಿಕೆ ಬೆಳೆಗೆ ಒಂದು ಸಲಹೆಯನ್ನು ಕೊಡ್ತಾ ಇದ್ದೀನಿ. ಸೊ ಅಡಿಕೆ ಬೆಳೆಯಲ್ಲಿ ಮುಖ್ಯವಾಗಿ ಒಂದು ಪೋಷಕಾಂಶಗಳ ನಿರ್ವಹಣೆ ಬಹಳ ಮುಖ್ಯ ಆಗುತ್ತೆ. ಯಾಕೆ ಅಂದರೆ ರೈತ ಬಾಂಧವರು ಏನು ಮಾಡ್ತಾ ಇದ್ದಾರೆ ಅಂದರೆ ಬರೀ NPK ಗೊಬ್ಬರಗಳನ್ನು ಅಥವಾ ಆರ್ಗ್ಯಾನಿಕ್ ಗೊಬ್ಬರಗಳನ್ನು ಕೊಟ್ಟು ಸುಮ್ಮನೆ ಆಗ್ತಾ ಇದ್ದಾರೆ. ಈ ಒಂದು ದಿನಗಳಲ್ಲಿ ಒಂದು ಭೂಮಿಯಲ್ಲಿ ನಾವು ಕಂಟಿನ್ಯೂಸ್ ಆಗಿ ಬೆಳೆಯನ್ನು ತೆಗೆದು ಪೋಷಕಾಂಶಗಳ ಒಂದು ಲಭ್ಯತೆ ಕಡಿಮೆ ಆಗಿದೆ ಮತ್ತು ಅದು ಒಂದು ಸಾಮರ್ಥ್ಯನೂ ಕಡಿಮೆ ಆಗಿದೆ. ಸೊ ಅದಕ್ಕೋಸ್ಕರ ನಾವು ಪ್ರಾಥಮಿಕ ಪೋಷಕಾಂಶಗಳ ಅಲ್ಲದೆ ದ್ವಿತೀಯ ಪೋಷಕಾಂಶಗಳನ್ನು ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ ಅನ್ನು ಸಹ ಅಡಿಕೆ ಬೆಳೆಗೆ ಕೊಡಬೇಕಾಗುತ್ತೆ. ಸೊ ಇದನ್ನ ನಾವೇನಂದ್ರೆ ಸಾಮಾನ್ಯವಾಗಿ NPK ಗೊಬ್ಬರಗಳು ಅಂದ್ರೆ 10 26 26, 20 20 0 13, 12 32 16 ಇದನ್ನ ಕೊಡ್ತಾ ಇರ್ತೀವಿ. ಸೊ ಇಲ್ಲಿ ನಾವು ಬರೀ NPKನ ಕೊಟ್ಟಂಗಾಗುತ್ತೆ, ದ್ವಿತೀಯ ಪೋಷಕಾಂಶಗಳು ಇರೋದಿಲ್ಲ. ಸೊ ನಾವು ಒಂದು ಅಡಿಕೆ ಬೆಳೆಯನ್ನು ತಗೊಂಡಾಗ ಒಂದು ಸಮಗ್ರ ಪೋಷಕಾಂಶಗಳ ನಿರ್ವಹಣೆಯನ್ನು ಮಾಡಬೇಕು ಅಂದಾಗ ಸೊ ನಾವು ಮೇಜರ್ ಆಗಿ ಒಂದು NPK ಅಂತ ಒಂದು ಗೊಬ್ಬರ 10 26 26 ಅಥವಾ 12 32 16 ಅಥವಾ 20 20 0 13. ಸೊ ಇವನ್ನ ಪ್ರತಿ ಗಿಡಕ್ಕೆ 150 ಗ್ರಾಮ್ನಂತೆ ನಾವು ಕೊಡಬೇಕಾಗುತ್ತೆ. ಸೊ ಇಲ್ಲಿ NPK ಸಿಕ್ತು. ಇದು ಆದ್ಮೇಲೆ ನಾವು ಪಾಲಿಸಲ್ಫೇಟ್ ಅಂತ ನಮ್ಮ ICL ಕಂಪನಿಯ ಒಂದು ವಿಶಿಷ್ಟ ಗೊಬ್ಬರ. ಇದು ನ್ಯಾಚುರಲಿ ಮೈನ್ಡ್ ಅಂದ್ರೆ ಬಾಲ್ಬಿ ಮೈನ್ಸ್ ಅಲ್ಲಿ ಸುಮಾರು 3600 ಅಡಿ ಕೆಳಗಡೆಯಿಂದ ಮೈನ್ ಮಾಡಿ ತೆಗೆದಿರೋಂಥ ಒಂದು ಗೊಬ್ಬರ. ಸೊ ಇದರಲ್ಲಿ ನಿಮಗೆ ದ್ವಿತೀಯ ಪೋಷಕಾಂಶಗಳಾದಂತಹ ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಸಲ್ಫರ್ ಸಿಗುತ್ತೆ ಮತ್ತು ಪ್ರಾಥಮಿಕ ಪೋಷಕಾಂಶ ಪೊಟ್ಯಾಶ್ ಸಿಗುತ್ತೆ. ಸೊ ಇದರಲ್ಲಿ ನಾವೇನು ಅಂದ್ರೆ ಕ್ಯಾಲ್ಸಿಯಮು, ಮೆಗ್ನೀಷಿಯಮು ಮತ್ತು ಪೊಟ್ಯಾಶು ಆಕ್ಸೈಡ್ ರೂಪದಲ್ಲಿರ್ತವೆ ಮತ್ತು ಸಲ್ಫರ್ ಸಲ್ಫೇಟ್ ರೂಪದಲ್ಲಿರುತ್ತೆ. ಇದನ್ನ ಪ್ರತಿ ಗಿಡಕ್ಕೆ 150ರಿಂದ 200 ಗ್ರಾಮ್ ಕೊಡಬೇಕಾಗುತ್ತೆ. ಸೊ ಇದ್ರ ಜೊತೆಗೆ ಅಂದ್ರೆ ನಾವು ಕಾಂಪ್ಲೆಕ್ಸ್ ಗೊಬ್ಬರ ಜೊತೆಗೆ 10 26 26 ಅಥವಾ 12 32 16, 20 20 0 13 ಯಾವುದಾದ್ರೂ ಒಂದು ಗೊಬ್ಬರ ಜೊತೆಗೆ ಪಾಲಿಸಲ್ಫೇಟ್ ಅನ್ನು NPK ಗೊಬ್ಬರ 150 ಗ್ರಾಮು, ಪಾಲಿಸಲ್ಫೇಟ್ 200 ಗ್ರಾಮು ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಇನ್ನು ಏನಾದರೂ ನಿಮ್ಮ ಅಡಿಕೆ ತೋಟದಲ್ಲಿ ಏನಾದರೂ ಅರಳು ಉದುರ ಅಂಥದ್ದು ಅಥವಾ ಅಂಡೊಡ್ಕ ಆಗ್ತಾ ಇದ್ರೆ, ಏನಾದರೂ ಆ ಥರ ಸಮಸ್ಯೆ ಜಾಸ್ತಿ ಇದ್ರೆ ನಮ್ಮ ಕಂಪನಿಯ ಬೋರೋನೇಟೆಡ್ ಕ್ಯಾಲ್ಸಿಯಂ ನೈಟ್ರೇಟ್ ಅಂದ್ರೆ boron with calcium nitrogen, so ಮೂರು ಇರೋಂಥ ಒಂದು ಗೊಬ್ಬರ ಇದೆ. ಇದನ್ನು ನೀವು ಒಂದು ಗಿಡಕ್ಕೆ 70ರಿಂದ 100 ಗ್ರಾಮ್ನಷ್ಟು. ಸೊ ನಾನು ಈಗ ಹೇಳಿದ್ನಲ್ಲ 10 26 26 ಅಥವಾ 20 20 0 13 NPK ಅಂತ ಒಂದು ಗೊಬ್ಬರ 150 ಗ್ರಾಮು, ಪಾಲಿಸಲ್ಫೇಟ್ 200 ಗ್ರಾಮು ಮತ್ತು ಬೋರೋನೇಟೆಡ್ ಕ್ಯಾಲ್ಸಿಯಂ ನೈಟ್ರೇಟ್ 50ರಿಂದ 100 ಗ್ರಾಮ್ ಅಥವಾ 70ರಿಂದ 100 ಗ್ರಾಮನ್ನ ಮೂರನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಗಿಡಕ್ಕೆ ಸುತ್ತನೂ ಕೊಟ್ಬಿಟ್ಟು ನೀರನ್ನು ಕೊಟ್ಟರೆ ಚೆನ್ನಾಗಿ ಸೊ ನಾವು ಒಂದು ಉತ್ತಮ ಗುಣಮಟ್ಟದ ಇಳುವರಿಯನ್ನ, ಅತಿ ಹೆಚ್ಚಿನ ಇಳುವರಿಯನ್ನ ನಾವು ಪಡಿಬೋದು. ಅದರ ಜೊತೆಗೆ ನಿಮಗೆ ಅಂಡೊಡ್ಕ ಮತ್ತೆ ಅರಳು ಉದುರುವಂತಹ ಸಮಸ್ಯೆನೂ ಸಹ ನಿವಾರಣೆ ಆಗುತ್ತೆ. ಸೊ ಮತ್ತೆ ಮೆಗ್ನೀಷಿಯಮು, ಕ್ಯಾಲ್ಸಿಯಮು, ಬೋರಾನ್ ಇರೋದ್ರಿಂದ ನಿಮಗೆ ಯಾವಾಗಲೂ ಗಿಡ ಹಚ್ಚ ಹಸಿರು ಬಣ್ಣದಿಂದ ಇರುತ್ತೆ ಮತ್ತು ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಆಗುತ್ತೆ. ದಯವಿಟ್ಟು ರೈತ ಬಂದರು ಈ ಒಂದು ಸಲಹೆಯನ್ನ ಪಾಲಿಸಿ ಒಂದು ಉತ್ತಮ ಇಳುವರಿಯನ್ನು ಪಡೀರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.